ನಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಮಾಡೋದಕ್ಕೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕೊಬ್ಬರಿ ಖರೀದಿ ಕೇಂದ್ರವನ್ನ ತೆರಿಬೇಕು ಅನ್ನುವಂಥದ್ದು ರೈತರ ಪಟ್ಟು. ರಾಜ್ಯ ರೈತ ಸಂಘ ಹಸಿರು ಸೇನೆ ಅಹೋರಾತ್ರಿ ಧರಣಿಯನ್ನ ನಡೆಸಿದೆ. ತುಮಕೂರಿನ ಡಿಸಿ ಕಚೇರಿ ಎದುರು ಧರಣಿ ಮಾಡಲಾಗಿದೆ. ಕೇಂದ್ರ ಸರ್ಕಾರ ನಿಗದಿ ಮಾಡಿರುವಂತಹ ಹನ್ನೆರಡು ಸಾವಿರ ರೂಪಾಯಿ, ರಾಜ್ಯ ಸರ್ಕಾರ ಮೂರು ಸಾವಿರ ರೂಪಾಯಿ ಸೇರಿಸಿ ಕೇಂದ್ರ ತೆಗೆಯೋದಕ್ಕೆ ಆಗ್ರಹವನ್ನ ರೈತರು ಮಾಡ್ತಾ ಇದ್ದಾರೆ. ತುಮಕೂರಿನ ಬಿಜಿಎಸ್ ವೃತ್ತದಲ್ಲಿ ಡಿಸಿ ಕಚೇರಿಯವರೆಗೂ ಮೆರವಣಿಗೆ ಮಾಡಿ ತಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ. ನೋಡಿ, ಕೇಂದ್ರ ಸರ್ಕಾರ ನಿಗದಿಪಡಿಸಿರುವಂತಹ ಹನ್ನೆರಡು ಸಾವಿರ ರೂಪಾಯಿ ಜೊತೆಗೆ ರಾಜ್ಯ ಸರ್ಕಾರದ ಮೂರು ಸಾವಿರ ರೂಪಾಯಿಯನ್ನು ಸೇರಿಸ್ಬಿಟ್ಟು ನಾಫೆಡ್ ಮೂಲಕ ಕೊಬ್ಬರಿಯನ್ನು ಖರೀದಿ ಮಾಡಿ ಅಂತ ಹೇಳಿ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ತುಮಕೂರಿನ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಅಹೋರಾತ್ರಿ ನಡೆಸಿರುವಂತಹ ಧರಣಿ ಇದು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಕೆಂಕೆರೆ ಸತೀಶ್ ಮಾತನಾಡಿ, ಕೇಂದ್ರ ಸರ್ಕಾರ ನಿಗದಿ ಮಾಡಿರುವಂತಹ ಹನ್ನೆರಡು ಸಾವಿರ ರೂಪಾಯಿಗಳ ಜೊತೆಗೆ ರಾಜ್ಯ ಸರ್ಕಾರದ ಮೂರು ಸಾವಿರ ರೂಪಾಯಿಯನ್ನ ಸೇರಿಸಿ ನಾಫೆಡ್ ಕೇಂದ್ರ ಮೂಲಕ ಕೊಬ್ಬರಿ ಖರೀದಿಗೆ ಸರ್ಕಾರ ಮುಂದಾಗಬೇಕು ಅನ್ನುವಂಥ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಅಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಸೈನಿಕರು, ಇವರು ಉಳಿದ್ರೆ ಮಾತ್ರ ದೇಶದ ಅಭಿವೃದ್ಧಿ ಅನ್ನುವುದು ಸಾಧ್ಯ ಅಂತ ಹೇಳಿ ತಮ್ಮ ಮಾತನ್ನ, ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದಿಡುವ ಎಲ್ಲ ಪ್ರಯತ್ನವನ್ನ ಮಾಡಿದ್ದಾರೆ.
ಈಗೇನು ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಇತ್ತು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇತ್ತು. ಕಳೆದ ತಿಂಗಳು ಇನ್ನೂರೈವತ್ತು ರೂಪಾಯಿಯನ್ನ ಜಾಸ್ತಿ ಮಾಡಿದೆ. ಒಂದು ಕ್ವಿಂಟಾಲ್ ಕೊಬ್ಬರಿಗೆ ಇನ್ನೂರೈವತ್ತು ರೂಪಾಯಿ ಬೆಂಬಲ ಬೆಲೆಯನ್ನ ಜಾಸ್ತಿ ಮಾಡಿದೆ. ಒಂದು ಕ್ವಿಂಟಾಲ್ಗೆ ಈ ಈ ಇನ್ನೂರೈವತ್ತು ರೂಪಾಯಿ ಅಂದರೆ ಒಂದು ಕ್ವಿಂಟಾಲ್ಗೆ ಒಂದು ಕೆ ಜಿಗೆ ಎರಡೂವರೆ ರೂಪಾಯಿ ಜಾಸ್ತಿ ಆಗಿದೆ. ಇದು ರೈತರಿಗೆ ಅವಮಾನ ಮಾಡೋ ಅಂಥದ್ದು. ನೋಡಿ, ಕಳೆದ ಎರಡು ವರ್ಷಗಳಿಂದ ಮಾರ್ಕೆಟಿಗೆ ಎಲ್ಲ ಎಲ್ಲ ಬೆಲೆಗಳು ಸಹ ಮೂವತ್ತು ಪರ್ಸೆಂಟ್ ರೈಸ್ ಆಗಿದೆ. ಅದೇ ಪ್ರಕಾರ ಇವತ್ತು ಮೂವತ್ತು ಪರ್ಸೆಂಟ್ ರೈಸ್ ಮಾಡಿದ್ರು ಮೂರು ಸಾವಿರ ರೂಪಾಯಿ ರೈಸ್ ಮಾಡಬೇಕಾಯ್ತು. ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ಪ್ಲಸ್ ಒಂದು ಮೂರು ಸಾವಿರ ಅಂದ್ರೆ ಎಷ್ಟಾಗೋದು? ಹದಿನೈದು ಸಾವಿರ, ಹದಿನಾರು ಸಾವಿರ ಆಗೋದು. ಅದು ಒಂದು ಬೆಲೆ. ನಾವು ಹೇಳಿ, ನಾವು ಈಗ ಸ್ವಾಮಿನಾಥನ್ ಆಯೋಗದ ಪ್ರಕಾರ ಲೆಕ್ಕಾಚಾರ ಮಾಡೋ ಸಂದರ್ಭದಲ್ಲಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ರೈತರ ಆಗ್ರಹ ಏನು? ಯಾವಾಗಿಂದ ಹೋರಾಟ ಮಾಡ್ತಿದ್ದಾರೆ? ಯಾರಾದರೂ ಜನಪ್ರತಿನಿಧಿಗಳು ಇವರ ಒಂದು ಬೇಡಿಕೆಗೆ ಏನಾದರೂ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರಾ? ಏನಿದೆ ಮಾಹಿತಿ ಯೋಗೇಶ್?
ದಿವ್ಯಾ, ತುಮಕೂರು ಜಿಲ್ಲೆಯಲ್ಲಿ ಕೊಬ್ಬರಿ ಬೆಲೆ ಕುಸಿತದಿಂದ ಕಂಗಾಲಿರುವ ಜಿಲ್ಲಾ ರೈತರು ಸಹಜವಾಗಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ತುಮಕೂರಿನ ಏನು ಬಿಜಿಎಸ್ ಸರ್ಕಲ್ ನಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಜಿ ಡಿಸಿ ಕಚೇರಿಯಿಂದ ಕಚೇರಿ ಬಳಿ ನಿನ್ನೆಯಿಂದ ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದ್ದಾರೆ. ಇದು ಇವತ್ತು ಎರಡನೇ ದಿನಕ್ಕೆ ಆ ಕೊಬ್ಬರಿ ಆ ಬೆಂಬಲ ಬೆಲೆಗಾಗಿ ರೈತರು ನಡೆಸಿರುವ ಹೋರಾಟ ಎರಡನೇ ದಿನಕ್ಕೆ ಬಂದಿದೆ. ಅಂದ್ರೆ ಆ ಸರ್ಕಾರ ಈಗಾಗಲೇ ಏನು ಆ ಘೋಷಣೆ ಮಾಡಿದೆ, ಅದು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆ ಸಾಲ್ತಿಲ್ಲ, ಮತ್ತೆ ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡಬೇಕು, ನ್ಯಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಕೇಂದ್ರಕ್ಕೆ ಆರಂಭ ಮಾಡಬೇಕು ಅಂತ ರೈತರು ಒತ್ತಾಯ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಆ ಕ್ವಿಂಟಾಲ್ಗೆ ಕೊಬ್ಬರಿಗೆ ಕನಿಷ್ಠ ಹದಿನೈದು ಸಾವಿರ ಬೆಂಬ ಏನು ಹಣವನ್ನ ನಿಗದಿ ಮಾಡಬೇಕು ಅಂತ ಅವರು ಪ್ರತಿಭಟನೆ ಮಾಡ್ತಾರೆ. ಇವತ್ತು ಕೂಡ ತುಮಕೂರಿನ ಜಿ ಡಿ ಸಿ ಕಚೇರಿ ಮುಂದೆ ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಆ ಜನಪ್ರತಿನಿಧಿಗಳು ಬಂದಿಲ್ಲ. ಆದ್ರೆ ಆ ಜಿಲ್ಲಾ ಪಂಚಾಯತಿ ಸಭೆ ವೇಳೆ ಆ ಶಾಸಕ ಎಂ ಟಿ ಕೃಷ್ಣಪ್ಪ ಸೇರಿದಂತೆ ಕೆಲವು ಶಾಸಕರು ಒಂದಷ್ಟು ಕೊಬ್ಬರಿ ಬೆಂಬಲ ಬಗ್ಗೆ ಮಾತನಾಡಿದ್ರು. ಅದು ಉಳಿದಂತೆ ಇನ್ನು ಯಾವುದೇ ರೀತಿಯ ಪ್ರಕ್ರಿಯೆ ಆಗಿಲ್ಲ. ಮತ್ತೆ ಏನೋ ನಿರಂತರವಾಗಿ ರೈತರು ಹೋರಾಟ ಮಾಡ್ಕೊಂಡು ಬರ್ತಿದ್ರು ಕೂಡ ಆಗೊಮ್ಮೆ ಈಗೊಮ್ಮೆ ರೈತರು ಅಂದ್ರೆ ಆ ಜನಪ್ರತಿನಿಧಿಗಳು ಕೊಬ್ಬರಿ ಬೆಂಬಲ ಬೆಲೆಗೆ ಮತ್ತೆ ಏನು ಇನ್ನಿತರ ಜೋರಾಗಿ ಮಾತನಾಡ್ತಾರೆ, ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಆ ಕೂಡಲೇ ಏನು ಇರ್ತಕ್ಕಂಥ ಹನ್ನೊಂದು ಸಾವಿರ ಏನು ಏಳ್ನೂರ ಐವತ್ತು ನಿಗದಿ ಮಾಡಿದೆ, ಅದ್ರ ಜೊತೆಗೆ ಇನ್ನಷ್ಟು ಹಣವನ್ನು ಹಾಕಿ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಹಣವನ್ನ ಸುಮಾರು ಹದಿನೈದು ಸಾವಿರ ಕೊಡಬೇಕು ಅಂತ ಒತ್ತಾಯನ ಮಾಡ್ತಾ ಇದ್ದಾರೆ ದಿವ್ಯಾ.
Right, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.